ಸಾಕ್ಷಾತ್ ಶಿವ ಅಲ್ಲದಿದ್ದರೂ ಶಿವನ ಬೆನ್ನು ಇಲ್ಲಿ ನಮಗೆ ಕಾಣಿಸುತ್ತದೆ. ನಮಸ್ಕಾರ, Kirana Saraswathi YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪ್ರಪಂಚದ ಮೋಸ್ಟ್ ಮಿಸ್ಟೀರಿಯಸ್ ಕೈಲಾಸ ಪರ್ವತದ ಬಗ್ಗೆ ನಾವಿವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಾನಸ ಸರೋವರದ ದಕ್ಷಿಣಕ್ಕೆ, ಅಂದರೆ south face of Mount Kailash, ಇದನ್ನು ಗಮನಿಸಿದ್ದೀರಾ? ಇದು ಶಿವನ ಬೆನ್ನು ಅನ್ನುವುದು ನಂಬಿಕೆ. ಇದರ ಮಧ್ಯದಲ್ಲಿ ನಮಗೆ ಕಾಣಿಸುತ್ತಾ ಇರುವುದು ಶಿವನ ಬೆನ್ನೆಲುಬು. ಆದರೆ ಇದಕ್ಕೆ ಮತ್ತೊಂದು ಕತೆ ಕೂಡ ಇದೆ. ಒಮ್ಮೆ ಶಿವ ರಾವಣನ ಸಂಗೀತದಲ್ಲಿ ಮಗ್ನರಾಗಿರ್ತಾನೆ. ರಾವಣ ಹಾಡುತ್ತಾ ಹಾಡುತ್ತಾ ಕೈಲಾಸ ಪರ್ವತವನ್ನ ಹತ್ತುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಸಮಯದಲ್ಲಿ ಕೈಲಾಸ ಪರ್ವತದ ತುತ್ತ ತುದಿಯಲ್ಲಿ ಪಾರ್ವತಿ ಮಾತ್ರನೇ ಇದ್ದದ್ದು. ಅಲ್ಲಿ ಇಬ್ಬರಿಗೆ ಮಾತ್ರನೇ ಜಾಗ ಇದ್ದದ್ದು. ಶಿವ ತನ್ನ ಪಕ್ಕದಲ್ಲಿ ಇಲ್ಲದ ಸಮಯದಲ್ಲಿ ರಾವಣ ಮೇಲೆ ಬರುವುದನ್ನ ಪಾರ್ವತಿ ನೋಡಿ ಸಂಗೀತದಲ್ಲಿ ತಲ್ಲೀನನಾಗಿದ್ದ ಶಿವನನ್ನ ಕೂಗಿ ಎಚ್ಚರಿಸಿ ಕೊನೆಗೆ ಶಿವ ಮೇಲೆ ಬಂದು ರಾವಣ ಮೇಲೆ ಹತ್ತದ ಹಾಗೆ ಅವನನ್ನ ತಡಿತಾನೆ. ಮೇಲಿಂದ ಕೆಳಕ್ಕೆ ಉರುಳಿಕೊಂಡು ಬಂದಂತಹ ರಾವಣನ ಕೈಯಲ್ಲಿದ್ದಂತಹ ಡಮರುಗ, ಅದನ್ನ ಆತ ಗಟ್ಟಿಯಾಗಿ ಹಿಡಿದುಕೊಂಡೇ ಬೀಳ್ತಾ ಇರ್ತಾನೆ. ಅದು ಬೆಟ್ಟದ ಮೇಲಿಂದ ಕೆಳಗೆ ಬರುತ್ತಾ ಮಾಡಿಸಿದಂತಹ ಗುರುತು ಇದು ಅಂತ ಕೂಡ ನಂಬಲಾಗುತ್ತದೆ. ಕೈಲಾಸ ಪರ್ವತವನ್ನ ಸಾಮಾನ್ಯ ಮನುಷ್ಯರಲ್ಲಿ ಇವತ್ತು ಯಾರಿಂದಲೂ ಹತ್ತಲಾಗಿಲ್ಲ, ಈ ಒಬ್ಬ ವ್ಯಕ್ತಿಯನ್ನ ಹೊರತುಪಡಿಸಿ. ಯಾರದು? ಪರ್ವತದ ತುದಿಯಲ್ಲಿ ಆ ವ್ಯಕ್ತಿ ನೋಡಿದ್ದು ಏನು? ತಿಳಿಸಿಕೊಡ್ತೇನೆ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ನೀಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.